తీరవా పైకి కొంచెం.
కింద కింద వీటిలో కుక్కలు క్యాంట్ కూడా కొక్కిలు కూడా కరెక్ట్గా.
ನಮಸ್ಕಾರ. ಇವತ್ತು ನಮ್ಮ ದೇವಸ್ಥಾನ ಗ್ರಾಮ ಪಂಚಾಯತಿಗೆ ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇತ್ತು. ಯಾಕಂದರೆ ಇಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಕಾರ್ಮಿಕರು ಸರ್, ಎಲ್ಲ ಕೂಲಿಗೋರು ಪಾಪ. ಇವತ್ತು ಶಾಸಕರಿಗೆ ಇವತ್ತು ನಮ್ಮ ಗ್ರಾಮಸ್ಥರ ಬೇಡಿಕೆಯನ್ನು ಇಟ್ಟು ಇವತ್ತು ಬಸ್ಸು ಮಂಜೂರು ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ರಘುಪತಿ ಹೇಳ್ದಂಗೆ ಬಸ್ ಹಾಕೋದು ಮುಖ್ಯ ಅಲ್ಲ, ಅದು ನಾವು ಉಳಿಸ್ಕೋಬೇಕು. ಅಟ್ಲೀಸ್ಟ್ ಒಂದು ಮೂವತ್ತು ನಲ್ವತ್ತು ಜನ ಹೋಗಿ ಬರ್ತಾ ಇದ್ರೆ ಕಂಟಿನ್ಯೂ ಆಗಿ ನಿಮ್ಮ ಬಸ್ಸು ಅದು ಉಳೀತದೆ. ಅದರಿಂದ ದಯವಿಟ್ಟು ನೀವೆಲ್ಲ ಇದು ಇವತ್ತು ಏನು ನಮ್ಮ ಚಾಲನೆ ಕೊಟ್ಟಿದ್ದಾರೆ ನಮ್ಮ ರಘುಪತಿ ಅವರು, ನಿಮಗೆಲ್ಲ ಪ್ರಯಾಣಿಕರ ಶುಭಕರವಾಗಲಿ. ಈ ಬಸ್ಸನ್ನು ಹಿಂಗೆ ಮುಳು ಉಳಿಸ್ಕೊಂಡು ನೀವು ಇದು ಹಿಂದೆ ಮುಂದುವರಿಲಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅದೇ ಶಾಸಕ ಕೂಡ ಧನ್ಯವಾದ ಹೇಳ್ತಾ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಭಾಷಣ.
ಸಾವಿರ ಮೂರನಲ್ಲಿ ನಮ್ಮ ಎಂ ಟಿ ಎಮ್ ಎ ವೆಂಕಟಪ್ಪನವ್ರು ಬಸ್ ಹಾಕಿದ್ರು. ಉದ್ಘಾಟನೆ ಮಾಡಿ ಪಾಪ ಖರ್ಚು ಮಾಡಿ ಬಸ್ ತರಿಸಿದ್ರು. ಆದರೆ ಒಂದು ವಾರ ಬಂತು. ಯಾಕೆಂದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಐದು ರೂಪಾಯಿ ಚಾರ್ಜಿಗೋಸ್ಕರ ಕಾಲ್ ಮಾಡ್ತೀವಿ, ಮತ್ತು ಆ ಅನುಭವಿಸೋದು ನಾವು ಗೊತ್ತಾಗೋದಿಲ್ಲ. ಆ ಏನು ನಾವು ಟಿಕೆಟ್ ತಗೊಳ್ತೀವೋ, ಇವತ್ತು ನಮ್ಮ ಮಹಿಳೆಯರು ಎಲ್ಲ ಇದ್ದಾರೆ, ಅವ್ರಿಗೆ ಏನು ಇವತ್ತು ಆಧಾರ್ ಕಾರ್ಡ್ ಒಂದು ಇದ್ರೆ ಸಾಕು. ಆಧಾರ್ ಕಾರ್ಡ್ ಇದ್ರೆ ನಾವು ಒಂದು ಐದು ಜನ, ಕನಿಷ್ಠ ಪಕ್ಷ ಒಂದು ಐದು ಜನ ಕಿಲೋಳಿನಿಂದ ದೇವರ ಸಮುದ್ರ Mulbagal ಹೋಗ್ತಾರೆ ಇದ್ರೆ ಆ ಬಸ್ಸು ನಾವು ಯಾವತ್ತೂ ಶಾಶ್ವತ ಆಗುತ್ತೆ. ಯಾಕೆಂದರೆ ಆ ಆಧಾರ್ ಕಾರ್ಡ್ ಇರಲಿ ಅನ್ನೋದು ಇಲ್ಲ, ಟಿಕೆಟ್ ಕೊಡಬೇಕಾದ್ರೆ ನಮ್ಮ ಹುಡುಗರು ಏ ನಡೆಯಪ್ಪ ಅನ್ನೋ ರೋಪ್ ಹಾಕೋದು, ಅವಾಗ ಏನಾಗುತ್ತೆ ಅಂತ ನಮಗೆ ಸಮಸ್ಯೆ ಬರುತ್ತೆ. ಯಾಕಂದರೆ ಇವತ್ತು ಎಮ್ ಎಲ್ ಎ ಅವರು ನಾಲ್ಕೈದು ಸತಿ ಗ್ರಾಮ ಸಭಾ ಇದು ಮಾಡಿದ ಮೇಲೆ ಮತ್ತು ಎಮ್ ಎಲ್ ಎ ಅವರು ನಾಲ್ಕೈದು ಸತಿ ಪರ್ಮನೆಂಟ್ ಬೇಕಾ ಇಲ್ಲ ಸುಮ್ಮನೆ ಬಂದು ಹೋಗ್ಬೇಕಂದ್ರು. ಇಲ್ಲ ಸ್ವಾಮಿ, ನಮ್ಗೆ ಪರ್ಮನೆಂಟೇ ಬೇಕು ಅನ್ನೋದಕ್ಕೆ ನಾಲ್ಕೈದು ಸತಿ ಗಲಾಟೆ, ನಮ್ಮೂರವರು ಹುಡುಗರು ಹೋಗಿ ಗಲಾಟೆ ಮಾಡಿದ್ದಾರೆ, ನಮ್ಗೆ ಬಸ್ ಕಳಿಸೇಬೇಕು ಅಂದ್ಬಿಟ್ಟು ಗಲಾಟೆ ಮಾಡಿದ್ದಾರೆ. ಹಾಗೆ ನಮ್ಮ ಎಮ್ ಎಲ್ ಎ ಒಂದು ಮಾರ್ಗದರ್ಶನದಿಂದ ಇವತ್ತು ನಮ್ಮ ಕಿಲುಹೊಳಲಿ ಗ್ರಾಮಕ್ಕೆ ಬಸ್ ಬಂದು ಹೋಗೋದು ಅದು ಶಾಶ್ವತ ಆಗಬೇಕು ಅನ್ನೋದು ನಮ್ಮೆಲ್ಲರೂ ಪ್ರಯತ್ನ. ನಮ್ಮ ಜನ ಗ್ರಾಮ, ನಮ್ಮೂರ ಗ್ರಾಮಸ್ಥರು, ನಮ್ಮ ತಾಯಂದ್ರರು, ನಮ್ಮ ಹುಡುಗರು ಎಲ್ಲ ಬಸ್ಸನ್ನು ಎತ್ತು ಇಳಿಬೇಕು ಅಂದ್ಬಿಟ್ಟು ನಮ್ಮೊಂದು ಬೇಡಿಕೆ ಅಷ್ಟೇ. ಬಿಟ್ಟರೆ ಬೇರೆ ಏನೂ ಇಲ್ಲ. ನಮಗೆ ನಮ್ಮೂರಿಗೆ ಟೈಮಿಗೆ ಒಂಬತ್ತು ಗಂಟೆಗೆ ಬಸ್ ಬರಬೇಕು. ಯಾಕಂದರೆ ಸ್ಕೂಲ್ ಮಕ್ಕಳಿಗೆ ವಾಸರ ನಮ್ಮ ನಾವು ಬಸ್ಸು ಕೇಳ್ತಾ ಇರೋದು. ಮತ್ತು ಐದು ನಾಲ್ಕೂವರೆ Mulbagal ಬಿಟ್ಟರೆ ಐದು ಗಂಟೆಗೆ ನಮ್ಮ ಹಳ್ಳಿಗೆ ಬರೋ ಥರ ವ್ಯವಸ್ಥೆ ಮಾಡಬೇಕಾಗತ್ತೆ. ಇಲ್ಲ ನಮ್ಮ ಅಣ್ಣವರು, ಇಲ್ಲ ಎಮ್ ಎಲ್ ಎ ಅವರು, ನಮ್ಮ ರಾಜಣ್ಣವರು ಅದೇ ಅವಾಗ ಹೇಳಿದ್ದೀವಿ, ಅದನ್ನು ಅಷ್ಟು ಮಾತ್ರ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲರೂ ಬೇಡ್ಕೊಂಡು ಆ ಸರ್ಕಾರ ಇವಾಗ ಇವತ್ತು ಆ ಏನು ನಮ್ಮ ಸಿದ್ದರಾಮಯ್ಯವರು ಫ್ರೀ ಟಿಕೆಟ್ ಕೊಟ್ಟಿದ್ದಾರೋ ಅದನ್ನು ನಮ್ಮ ಹೆಂಗಸರು ಎಲ್ಲರನ್ನೂ ಉಪಯೋಗ ಮಾಡ್ಕೊಂಡು ಹೋಗಬೇಕು. ಮತ್ತು ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಭಾಳ ಇದು ಕಿಲೋಳಿಗೆ ಬರಲೇಬೇಕು, ಆಮಳಿ ಜಾತ್ರೆಗೆ ಬರಬೇಕು ಅಂದ್ಬಿಟ್ಟು ಒತ್ತಡ ಮಾಡಿದ್ದಾರೆ.
వీడు ఆన్ చేయను. నువ్వు కాదా? ఇయ్యనా?
ಇವತ್ತು ಬಸ್ ಬಂದಿದೆ, ಅದನ್ನು ನಾವೆಲ್ಲ ಉಪಯೋಗ ಮಾಡ್ಕೋಬೇಕು ಅಂದ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ.
ಅಂದರೆ ಇಲ್ಲಿ ಮೊದಲು ಗ್ರಾಮಸ್ಥರ ಬೇಡಿಕೆಯಂತೆ ಆಮೇಲೆ ಶಾಸಕರು ಇದರಿಂದ ಸಡನ್ ಆಗಿ ಬಸ್ ಕಳಿಸಿದ್ರು. ಬಟ್ ಇಲ್ಲಿ ಫಾರಂ ಫಾರ್ ಆಗಿರಲಿಲ್ಲ, ಅಂದರೆ ನಮ್ಮ ಈ ರೂಟ್ದು ಒಂದು ಫಾರಂ ಫಾರ್ ಆಗಿರಲಿಲ್ಲ, ಅದಕ್ಕೆ ಸಡನ್ ಆಗಿ ನಿಲ್ಲಿಸಿದ್ರು. ಅದಕ್ಕೆ ಒರಿಜಿನಲ್ ಆಗಿ ಫಾರಂ ಫಾರ್ ಮಾಡಿ ಪರ್ಮನೆಂಟ್ ಆಗಿ ಬಸ್ ಹೋಗಬೇಕು ಅಂತ ಈಗ ಕೆಲವರೆಲ್ಲ ಅದಕ್ಕೆಲ್ಲಾನು ಪ್ರಯತ್ನ ಮಾಡಿದ್ರು. ರವಿಯವರು, ಆಮೇಲೆ ಕೆಲವು ಊರಿನ ಗ್ರಾಮಸ್ಥರು, ಆಮೇಲೆ ಶಂಕರಾಯಪ್ಪನವರು ಎಲ್ಲ ಲಾಸ್ಟ್ಗೆ ಶಾಸಕರ ಕಡೆಯಿಂದ ಆದೇಶ ಹೋದ್ಮೇಲೆ ಈಗ ನಮ್ಮ ಘಟಕ ವ್ಯವಸ್ಥಾಪಕರು ಎಲ್ಲನೂ ಮಾಡಿ ಇವಾಗ ಊರಿಗೆ ಪರ್ಮನೆಂಟಾಗಿ ಹೋಗಬೇಕು ಅಂತ ಬಸ್ ಕಳಿಸಿದ್ದಾರೆ.